ಎಲ್ಲ ಯಾವ ಊರವ್ರು ಊಟ ಮಾಡಿದ್ರ? ಏನ್ ಊಟ ಮಾಡಿದ್ರ?
ಊಟ ನೀವೇ ಕಳಿಸ್ತಿರಲ್ಲ, ಅನ್ನ ಸಾರು, ಬೆಳಗ್ಗೆ ಪಲಾವು.
ಹೌದಾ? ಯಾವತ್ತು ಬಿರಿಯಾನಿ ಕಳಿಸ್ಬೇಕು? ಬಿರಿಯಾನಿ ಕಳಿಸ್ಬೇಕು ಹೌದಾ?
ಯಾವ ತನಕ ಕಳ್ಸ್ರಿ ನಿಮ್ಮ ಇಷ್ಟ. ಮೂರು ವರ್ಷದಿಂದ
ಮಂಗಳವಾರ
ಜನ ಜಾಸ್ತಿ ಇದ್ದಾಗ ಹೇಳ್ತೀನಿ.
ಬರ್ತಿದ್ದೀರಾ, ಮೂರು ವರ್ಷದಿಂದ ಬರ್ತಿದ್ದೀರಾ, ನಿಮ್ಮ ಇಷ್ಟ.
ಮಂಗಳವಾರ ಶುಕ್ರವಾರ ಕೇಳ್ತಾರೆ.
ಅಲ್ಲ, ಜಾಸ್ತಿ ಜನ ಯಾವತ್ತಿರ್ತೀವಿ ಹೇಳ್ರಿ, ಅವತ್ತು ಕಳಿಸ್ತೀನಿ.
ಯಾವ ತನದ ಮಂಗಳವಾರ ಎಲ್ಲ ಭಾನುವಾರ ಕಳ್ಸ್ಬೇಕಣ್ಣ.
ಮಂಗಳ ಭಾನುವಾರ ರಜೆ ಅಲ್ಲ.
ಈ ಸಲ ಮಾಡ್ತೀನಿ ಅಂತ ಹೇಳೋರೆ.
ಯಾರು ಒಬ್ರು ಒಬ್ರು ಹೇಳ್ರಣ.
ನೀವು ಯಾವತ್ತು ಮಸ್ ಮಾಡ್ತಾರೆ ಕಳ್ಸೋಣ, ಏನ್ ಬೇಜಾರಿಲ್ಲ.
ಆಗ್ಲಿ ಬಿಡಿ,
ಅದೇನಿಲ್ಲ ಬಿಡಿ,
ಇನ್ನೂರು ಬಿಡಿ, ಐನೂರ ಬಿಡಿ ಯಜಮಾನ್ರೆ.
ಐನೂರು ಆಗ್ಲಿ ಕಳಿಸ್ತಾರೆ ಬಿಡಿ ಅವರು, ಮೂರು ವರ್ಷದಿಂದ ಕಳಿಸ್ತಾರೆ.
ನಮ್ ಕ್ಷೇತ್ರ ಕ್ಷೇತ್ರದ ಜನ ಅಲ್ವಾ, ತಿನ್ಲಿ.
ಅದಕ್ಕೆ
ಮನೇಲಿ ಬಂದಾಗ ಮನೆಗ್ ಬಂದು ಕೇಳ್ತೀವ ಊಟ ಬೇಕಾ ಅಂತ. ಇಲ್ಲೆಲ್ಲ ಬಂದು ಪಾಪ ತೊಂದ್ರೆಯಲ್ಲಿ ಸಿಕ್ಕಾಕೊಂಡಾಗ ಮಾಡ್ಬೇಕು. ಮೂರು ವರ್ಷದಿಂದ ಮಾಡ್ತಾ ಇದೀನಿ, ನಾನು ಇರೋವರೆಗೂ ಮಾಡ್ತೀನಿ. ನಿಮ್ಗೆ ಇಲ್ಲೇನಾದ್ರೂ ಇಲ್ಲೇನಾದ್ರು ಸಮಸ್ಯೆ
ಇಲ್ಲಿ ಅಷ್ಟು ಹೇಳಿದ್ರಲ್ಲ ಸಾಕು. ಸಮಸ್ಯೆ ಇಲ್ಲ ಅಣ್ಣ. ಏನೋ ಬಾತ್ರೂಮ್ ಇಲ್ಲ ಅಂದ್ರೆ ಬಾತ್ರೂಮ್ ತಂದು ಕೊಟ್ಟಿದ್ದೀರಾ, ಕುಡಿಯೋ ನೀರು ಟ್ಯಾಂಕರ್ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ, ಏನ್ ಸಮಸ್ಯೆ ಏನಿಲ್ಲ.
ಅದ್ ನನ್ ನನ್ ಕರ್ತವ್ಯ, ನನ್ ಧರ್ಮ.
ನೋಡಕ್ಕೂ ನೋಡ ನಳಿಗೆ ರೈತರಿಗೆ ಎಲ್ಲ ಏನ್ ನಿಮ್ ಇದ್ರಾಗೇನು ಸಮಸ್ಯೆ ಏನಿಲ್ಲ,
ಇನ್ನೇನ್ ಬೇಕು ಹೇಳ್ರಿ ಮಾಡೋಣ.
ಏನಿಲ್ಲ.
ಪೂಜಾರಪ್ಪ ಅವರು.
ನಾರಾಯಣವರು ಬೇರೆ ಬೇರೆ ಮೂರ್ತಾರಣ ಇದ್ದಂಗೆ ಏನ್ ನಮ್ಗೇನ್ ಚಿಂತಿಲ್ಲ, ನೀವಿದ್ದಂಗೆ.
ಹೌದಾ? ಏನ್ ಬೇರೆ ಏನಾದ್ರು ಸಮಸ್ಯೆ ಆಯ್ತಾ?
ಸಮಸ್ಯೆ
ಏನಾಯ್ತರ ರೈತರು ಏನಾಯ್ತರ ಹೇಳ್ಕೊಳ್ಳಿ, ಅವರೇ ಬಂದ್ರು ಅದಕ್ಕೇನೆ.
ನಾನ್ ಯಾ ನಾನ್ ಯಾಕೆ ಬಂದಿದ್ದು ಅಂದ್ರೆ
ಸಮಸ್ಯೆ ಏನಿಲ್ಲ ಅಂದ್ರೆ ಇವು ಲಾರಿ ಕ್ಯಾಂಟರ್ ಜಾಸ್ತಿ ಆಗ್ಯಾವ ಅಲ್ಲಿ. ಅವು ಒಂದೊಂದ್ ಲಾರಿಗೆ ಆರ್ನೂರು ಏಳ್ನೂರು ಮೂಟೆ ತುಂಬ್ಕೊಂಬತ್ತಾರೆ. ಒಂದ್ ಲಾರಿಗೆ ಆತವೆ ಐದು ಆರು ಟ್ರ್ಯಾಕ್ಟರ್ ಹೋಗ್ತವೆ. ಅದ್ ಬಿಟ್ರೆ ಬೇರೆ ಏನ್ ಸಮಸ್ಯೆ ಇಲ್ಲ. ಆಫೀಸರ್ದಾಗ್ಲಿ ಇವ್ರದಾಗ್ಲಿ ಬೇರೆ ಯಾವ್ದು ಸಮಸ್ಯೆ ಇಲ್ಲ. ಲಾರಿ ಕ್ಯಾಂಟರ್ ಒಂದು
ನಾನ್ ಯಾಕೆ ಬಂದಿದ್ದು ಅಂದ್ರೆ ಸ್ವಲ್ಪ ಧೂಳು ಇರ್ತದಲ್ಲ ಅಂತ ರಾಗಿನ ಬೇಡ ಹಾಕ್ಸ್ಕೊಳಲ್ಲ ಅಂತ ಹೇಳಿ ಗಲಾಟೆ ಮಾಡಿ ಆಮೇಲೆ ಅವ್ರೇನಾದ್ರು ಐನೂರು ರೂಪಾಯಿ ಇನ್ನೂರು ರೂಪಾಯಿ ದುಡ್ಡು ಕೊಡ್ತೀನಿ ಅಂದ್ರೆ ಹಾಕ್ಸ್ಕೊತಾವ್ರೆ ಅಂತ ಮಾಹಿತಿ ಗೊತ್ತಾಯ್ತು.
ಇಲ್ಲ ಚೆಕ್ ಮಾಡ್ತಾರಣ್ಣ ಅವರು.
ಇಲ್ಲ ಇಲ್ಲ ಸುಳ್ಳು ಹೇಳಿ ಹಂಗೇನೋ ಇದ್ರೆ ಹೇಳಿ.
ಆ ನಿಜನಾ ಸುಳ್ಳ ಅಂತ? ಇಲ್ಲ ಇಲ್ಲ ಇಲ್ಲ
ಸುಳ್ಳು ಇಷ್ಟು ಜನ ಕೇಳು, ಅವೆಲ್ಲ ಸುಳ್ಳು.
ಆಯ್ತು ಆಯ್ತು, ಒಳ್ಳೇದು.
ಏನ್ ಕೇಳೋದಿಲ್ಲ, ಕೊಡೋದಿಲ್ಲ.
ನನಗೆ
ಈಗ ಹೇಳಿದವ್ರು ಮುಂದೆ ಬಂದ್ ಮಾತಾಡ್ಬೇಕಲ್ವರ?
ಫೋನಲ್ಲಿ ಬಂದೆ.
ಆಯ್ತು ಬಿಡಿ,
ಅಲ್ಲ, ಹೇಳಿದವ್ರು ಮುಂದೆ ಬರ್ಬೇಕಲ್ಲ, ಎಲ್ಲ ಹೇಳ್ಬಿಟ್ಟು ಹೊರಟೆ ಬಿಟ್ರ ಅವರು.
ಆಯ್ತು ಯಜಮಾನ್ರೆ, ಈಗ ನನಗೆ
ಇರ್ಲಿ ಇರ್ಲಿ, ಹೇಳಿದವ್ರು ಮುಂದೆ ಬಂದ್ ಮಾತಾಡ್ರೆ ಒಳ್ಳೇದು.
ಇನ್ನೊಂದು ಅಣ್ಣ, ಈ ಲಾರಿಗಳು ಬೇಗ ಬರಲ್ಲ, ಆಟೋಗಳು ಕಾಟ ಅಂತೆ, ಆಟೋಗಳು ಹಿಡಿದಾರಂತೆ ಲಾರಿಗಳು.
ಕಂಪ್ಲೇಂಟ್ ಬಂದಿತ್ತು. ನಾನು ಫೋನ್ ಮಾಡಕ್ಕೆ ಹೇಳಿ.
ಹಾ, ಇಲ್ಲಿ ಸಮಸ್ಯೆ.
ತೊಂದ್ರೆ ಇಲ್ಲ, ಹೇಳ್ದವ್ರು ಏನ್ ತೊಂದ್ರೆ ಮಾಡ್ತಾರೆ?
ಬೇಗ ಬಂದ್ರೆ.